ನಮಸ್ಕಾರ, sudhimrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು: ಕೆಂಗೇರಿ ಸಂಚಾರ ಪೊಲೀಸ್ ಠಾಣೆ ಕುಂಬಳಗೋಡಿಗೆ ಶಿಫ್ಟ್. ಮೂಲ ನಾಗದೇವನಹಳ್ಳಿ ಅಭಿವೃದ್ಧಿಗೆ ಒತ್ತಾಯ, ಅಸಮಾಧಾನ. ಎಸ್ಆರ್ ಇನರ್ಜಿಯ ಟಾಪ್ ರೂಫ್ ಸೋಲಾರ್ ಕಚೇರಿ ಉದ್ಘಾಟನೆ. ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕಕ್ಕೆ ಪದಾಧಿಕಾರಿಗಳ ನೇಮಕ. ಜೆಡಿಎಸ್ ಅಧ್ಯಕ್ಷರಿಂದ ಸಂಚಾರಿ ಪೊಲೀಸ್ಗೆ ಆವಾಜ್, ದೂರು ದಾಖಲು. ಕೆಂಗೇರಿ ಸಂಚಾರ ಪೊಲೀಸ್ ಠಾಣೆ ಕೆಂಗೇರಿಯಲ್ಲಿ ಇದುವರೆಗೂ ಕಾರ್ಯನಿರ್ವಹಿಸುತ್ತಿದ್ದು ಇಂದಿನಿಂದ ಕುಂಬಳಗೋಡಿಗೆ ಸ್ಥಳಾಂತರಗೊಂಡಿದೆ. ಕುಂಬಳಗೋಡಿನಲ್ಲಿ ನೂತನವಾಗಿ ಕಟ್ಟಡ ನಿರ್ಮಾಣವಾಗಿದ್ದು ಕಟ್ಟಡದ ಒಂದು ಭಾಗ ಖಾಲಿ ಇದೆ ಎಂದು ಕೆಂಗೇರಿ ಸಂಚಾರಿ ಪೊಲೀಸ್ ಠಾಣೆ ಅಲ್ಲಿಗೆ ಶಿಫ್ಟ್ ಆಗಿದೆ. ಆದರೆ ಕೆಂಗೇರಿ ಹೃದಯದ ಭಾಗದಲ್ಲಿದ್ದು ಅಲ್ಲಿ ಕಾರ್ಯನಿರ್ವಹಿಸುತ್ತಿದ್ದುದು ಅನೇಕರಿಗೆ ಅನುಕೂಲವಾಗಿತ್ತು. ಸಂಚಾರ ನಿಯಂತ್ರಣದಿಂದ ಹಿಡಿದು ತುರ್ತು ಕಾರ್ಯದ ಸಂದರ್ಭದಲ್ಲಿಯೂ ಕೂಡ ಪೊಲೀಸರನ್ನು ಸಂಪರ್ಕ ಮಾಡಲು ಸಾಧ್ಯವಾಗುತ್ತಿತ್ತು. ಇದೀಗ ಕುಂಬಳಗೋಡಿಗೆ ವರ್ಗಾವಣೆಯಾಗಿರುವುದರಿಂದ ಕುಂಬಳಗೋಡುವಿನಿಂದ ಸಂಚಾರ ಪೊಲೀಸರು ಆಗಮಿಸಲು ಸಾಕಷ್ಟು ತಡವಾಗುವುದಲ್ಲದೆ ಕೆಂಗೇರಿ ಪೊಲೀಸ್ ಸಂಚಾರ ಪೊಲೀಸ್ ಠಾಣೆ ಕೆಂಗೇರಿಯಲ್ಲಿರುವುದು ಸೂಕ್ತ ಎಂದು ಹಲವರು ತಿಳಿಸಿದ್ದಾರೆ. ಈ ಕುರಿತಂತೆ ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಚಿವ ಎಸ್ ಟಿ ಸೋಮಶೇಖರ್ ಗಮನ ಹರಿಸಿ ಶೀಘ್ರವೇ ಕೆಂಗೇರಿಯಲ್ಲಿ ಮರುಸ್ಥಾಪನೆಯಾಗುವಂತೆ ನೋಡಿಕೊಳ್ಳಬೇಕಾದ್ದು ಅಗತ್ಯವಾಗಿದೆ. ಇಂದು ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮರಿಯಪ್ಪನಪಾಳ್ಯದ ಶಿವು ಬಡಾವಣೆಯ ರಸ್ತೆಗೆ ಡಾಂಬರೀಕರಣ ಕಾಮಗಾರಿಗೆ ಯಶವಂತಪುರ ಕ್ಷೇತ್ರ ಶಾಸಕ ಎಸ್ ಟಿ ಸೋಮಶೇಖರ್ ಚಾಲನೆ ನೀಡಿದರು. ಸೋಮಶೇಖರ್ ಆಗಮಿಸುವ ಮುಂಚೆ ನಾಗದೇವನಹಳ್ಳಿಯ ಹಲವು ಹಿರಿಯ ಕಾರ್ಯಕರ್ತರು ನಾಗದೇವನಹಳ್ಳಿ ವಾರ್ಡ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಕಾಶ್ ಗೌಡರ ವಿರುದ್ಧ ಮಾತನಾಡಿದರು. ನಾಗದೇವನಹಳ್ಳಿ ಅಭಿವೃದ್ಧಿಪಡಿಸದೆ ಬೇರೆ ಬೇರೆ ಕಡೆ ನಾಗದೇವನಹಳ್ಳಿ ಹೆಸರಿನಲ್ಲಿ ಅಭಿವೃದ್ಧಿ ಮಾಡುತ್ತಿದ್ದೀರಿ, ಇದು ಸರಿಯಲ್ಲ ಎಂದು ಏರಿದ ಧ್ವನಿಯಲ್ಲಿ ದೂರು ನೀಡಿದರು. ಹೆಸರಿಗೆ ನಾಗದೇವನಹಳ್ಳಿ ವಾರ್ಡ್, ನಾಗದೇವನಹಳ್ಳಿಯ ಕೆಲಸಗಳನ್ನು ಮಾಡುತ್ತಿಲ್ಲ, ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಗಳ ಭಾವಚಿತ್ರವನ್ನು ಸ್ಟೇಟಸ್ನಲ್ಲಿ ಹಾಕಿಕೊಳ್ಳಿ ಎಂದು ಹೇಳುತ್ತೀರಿ, ಹಾಕಿದರೆ ನಮ್ಮ ಗ್ರಾಮಸ್ಥರು ನಮ್ಮ ಮುಖಕ್ಕೆ ಉಗಿಯುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಮೊದಲು ನಾಗದೇವನಹಳ್ಳಿಯನ್ನು ಅಭಿವೃದ್ಧಿಪಡಿಸಿ ಎಂದು ತಿಳಿಸಿದರು. ಡಾಂಬರೀಕರಣ ಕಾಮಗಾರಿ ಪೂಜಾ ಸಮಾರಂಭದಲ್ಲಿ ಸ್ಥಳೀಯ ಮುಖಂಡರು ಸೇರಿದಂತೆ ಹಲವು ಪ್ರಮುಖರು ಹಾಜರಿದ್ದರು. ಮರಿಯಪ್ಪನಪಾಳ್ಯದ ಶಿವು, ಪ್ರಕಾಶ್ ಗೌಡ, ಮರಿಲಿಂಗೇಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅಭಿವೃದ್ಧ್ಯರ್ಥಂ ಸಂಕಲ್ಪಿತ ಕಾರ್ಯ ನಿರ್ವಿಘ್ನತಾ ಸಮಾಪ್ತ್ಯರ್ಥಂ ಶ್ರೀ ದೇವತಾ ಭೂದೇವತಾ ಆರಾಧನಂ ಕರ್ಮ ಕರಿಷ್ಯತಿ ಸಂಕಲ್ಪ್ಯ ಹಾಗೆ ಹಾಕ್ಬಿಡಿ ಹೂವನ. ಶ್ರೀ ಓಂ ವರ್ಗಾಹಾಭ್ಯನಂತರಾಗ್ಯಾಖ್ಯ ಸರ್ವತ್ಮೋದಿರಾದೃತ್ತಮರ್ವರ್ವದೇಹಿಂ ಸರ್ವಾತ್ಯಾಹಬ್ದೇಹಿ ಸರ್ವಾತ್ಯಶ್ಚೈ ಸರ್ವಮೇವ ತೇನಾಹಾಪ್ನೋತಿ ಸರ್ವಂ ಜಗದೇಹಿ ದೇಹಿ ತತ್ವಜಾತವೇದೋ ಮಧ್ಯಂ ನಿರಾರ್ಧಮುಪಾಹ ತತೋಗಶ್ಚಮಗ್ಯಮಾವಹ ಜೀವನಂ ಚರಿಚೋ ದಿಶಃ ದಿವ್ಯಮಂಗಳದೇ.
ಸಾಕು, ಬೇಡ ಬಿಡೋದು. ಮಿಷಿನ್ ಇದೆಯಲ್ಲ.
ಸೋಮಶೇಖರ್ ಗೌಡ್ರಿಗೆ, ಸೋಮಶೇಖರ್ ಗೌಡ್.
ತಗೊಳ್ಳಿ ಬಿಡ್ರಿ, ಹಿಂಗ್ ಬರೋ ವರ್ಷಕ್ಕೆ ಬರ್ತಾರೆ.
ಗೌರಿ
ಅಣ್ಣ ಹೆಂಗ್ ಹೇಳ್ತಾರ ಗೊತ್ತಣ್ಣ, ಬೇರೆ ಮಾತುಗಳನ್ನ ನಮ್ಗೆ ಕೇಳಕ್ ಆಗಲ್ಲಣ್ಣ.
ಅಣ್ಣ ಅಣ್ಣ
ಸಸ್ಪೆಂಡ್ ಆಗ್ಬಿಟ್ಟ ಫಸ್ಟ್ ಇದ್ದನು.
ತಗೊಳ್ಳಿ ಬಿಡ್ರಿ, ಹಿಂಗ್ ಬರೋ ವರ್ಷಕ್ಕೆ ಬರ್ತಾರೆ.
ಗೌರಿ
ಅಣ್ಣ ಹೆಂಗ್ ಹೇಳ್ತಾರ ಗೊತ್ತಣ್ಣ, ಬೇರೆ ಮಾತುಗಳನ್ನ ನಮ್ಗೆ ಕೇಳಕ್ ಆಗಲ್ಲಣ್ಣ.
ಅಣ್ಣ ಅಣ್ಣ.
ಸಸ್ಪೆಂಡ್ ಆಗ್ಬಿಟ್ಟ ಫಸ್ಟ್ ಇದ್ದನು.
ಕೆಂಗೇರಿ ಉಪನಗರದ ಆರನೇ ಮುಖ್ಯ ರಸ್ತೆಯಲ್ಲಿ ಎಸ್ಆರ್ ಎನರ್ಜಿಯ ಟಾಪ್ ರೂಫ್ ಸೋಲಾರ್ ಘಟಕದ ಕಚೇರಿ ಆರಂಭವಾಗಿದೆ. ಕೆಆರ್ ಸುಧೀರ್ ಹಾಗೂ ಜೆ ರಮೇಶ್ ಪಾಲುದಾರಿಕೆಯಲ್ಲಿ ಈ ಸಂಸ್ಥೆ ಆರಂಭಿಸಲಾಗಿದ್ದು, ಸೋಲಾರ್ ಟಾಪ್ ರೂಫ್ ಅಳವಡಿಕೆ ಕುರಿತಂತೆ ಸಂಪರ್ಕಿಸಲು ಕೋರಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ಟಿಎನ್ ಜವರಾಯೇಗೌಡ ಕಚೇರಿಯನ್ನು ಉದ್ಘಾಟಿಸಿದರು. ಸಚಿವೆ ಶೋಭಾ ಕರಂದ್ಲಾಜೆ ನವದೆಹಲಿಗೆ ತೆರಳಿದ್ದರಿಂದ, ಯಶವಂತಪುರ ಕ್ಷೇತ್ರ ಶಾಸಕ ಎಸ್ ಟಿ ಸೋಮಶೇಖರ್ ಮೈಸೂರಿಗೆ ತೆರಳಿದ್ದರಿಂದ ಇಬ್ಬರ ಅನುಪಸ್ಥಿತಿಯಲ್ಲಿ ಕಚೇರಿ ಲೋಕಾರ್ಪಣೆಯಾಯಿತು. ಟಿಎನ್ ಜವರಾಯೇಗೌಡ ಮಾತನಾಡಿ, ಪ್ರಸ್ತುತ ಸಂದರ್ಭದಲ್ಲಿ ಸೌರಶಕ್ತಿಯಿಂದ ವಿದ್ಯುತ್ ಬಿಲ್ಲುಗಳು ಕಡಿಮೆಯಾಗುತ್ತವೆ, ಇದರ ಅಗತ್ಯ ಅವಶ್ಯಕತೆಗಳಿವೆ ಎಂದು ಹೇಳಿ ಶುಭ ಕೋರಿದರು. ಖ್ಯಾತ ನಟ ಸಿಹಿ ಕಹಿ ಚಂದ್ರು ಮಾತನಾಡಿ, ಎಸ್ಆರ್ ಎನರ್ಜಿಯಾದಿಂದ ಸಾರ್ವಜನಿಕರಿಗೆ ಅನುಕೂಲವಾಗಲಿ, ಉತ್ತಮ ಸೇವೆ ಒದಗಿಸಲಿ ಎಂದು ಶುಭ ಕೋರಿದರು.
ಸುಧೀರ್ ಮತ್ತು ರಮೇಶ್ ಅವರು ಇವತ್ತು ಮನೆ ಮನೆಗೆ ವಿದ್ಯುತ್ ಶಕ್ತಿ ಉತ್ಪಾದನೆ ಮಾಡ್ಕೊತಕ್ಕಂಥ ಒಂದು ಸ್ಕೀಮ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಇದರಲ್ಲಿ ಅವರಿಗೆ ಯಶಸ್ಸು ಸಿಗಲಿ, ಒಳ್ಳೆ ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆ ಬೃಹತ್ ಆಕಾರವಾಗಿ ಬೆಳೆದು ಒಂದು ಸಂಸ್ಥೆಯಾಗಿ ಮಾರ್ಪಡಲಿ ಅಂತೇಳಿ ಶುಭ ಸಂದರ್ಭದಲ್ಲಿ ನಾನು ಅವರಿಗೆ ತುಂಬ ಹೃದಯದ ಹಾರೈಕೆಯನ್ನು ಹಾರೈಸ್ತಾ ಇದ್ದೀನಿ.
ಉತ್ಪಾದನೆ ಮಾಡಿ ಅದರಿಂದ ಅವರು ಹಣವನ್ನು ಉಳಿಸುವಂಥ ಒಂದು ಅದ್ಭುತವಾದ ಯೋಜನೆಯನ್ನು ತಗೊಂಡು ಬಂದಿದ್ದಾರೆ. ಈ ಒಂದು ಯೋಜನೆ ಯಶಸ್ವಿಯಾಗಲಿ, ಈ ಸಂಸ್ಥೆ ಯಶಸ್ವಿಯಾಗಲಿ ಅಂತ ಆಶಿಸ್ತೇನೆ.
ಈ ಸಂದರ್ಭದಲ್ಲಿ ಬಹುತೇಕ ಎಲ್ಲ ಪಕ್ಷದ ಹಿರಿಯ ಕಿರಿಯ ಮುಖಂಡರು ಪಾಲ್ಗೊಂಡಿದ್ದರು. ಕೆಆರ್ ಸುಧೀರ್ ಹಾಗೂ ಜೆ ರಮೇಶ್ ಮಾತನಾಡಿ, ಸೌರಶಕ್ತಿ ಬಳಕೆಯಿಂದ ಸಾಕಷ್ಟು ಉಪಯೋಗಗಳಿವೆ, ಕೇಂದ್ರ ಸರ್ಕಾರದ ಸಬ್ಸಿಡಿಯೂ ಕೂಡ ಸಿಗಲಿದ್ದು ಜನತೆ ಉಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದರು. ಕೆಂಗೇರಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಲ್ಪಸಂಖ್ಯಾತರ ಘಟಕದಿಂದ ವಿವಿಧ ಪದಾಧಿಕಾರಿಗಳ ನೇಮಕ ಮಾಡಿ ಅವರಿಗೆ ಆದೇಶದ ಪ್ರತಿಯನ್ನು ಯಶವಂತಪುರ ಕ್ಷೇತ್ರ ಶಾಸಕ ಎಸ್ ಟಿ ಸೋಮಶೇಖರ್ ವಿತರಿಸಿದರು. ಕೆಂಗೇರಿ ಬ್ಲಾಕ್ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಸೈಯದ್ ಫರ್ಷೀದ್ ಉಲ್ ಹಕ್ ಅಧ್ಯ ಆದೇಶದ ಪ್ರತಿಗಳನ್ನು ಶಾಸಕರ ಮೂಲಕ ವಿತರಿಸಿ, ಕೇವಲ ನೇಮಕಾತಿ ಆದೇಶ ಪಡೆದುಕೊಂಡು ಮನೆಯಲ್ಲಿ ಕೂರದೆ ಸೋಮಶೇಖರ್ ಮಾಡಿರುವ ಅಭಿವೃದ್ಧಿ ಕಾರ್ಯಗಳನ್ನು ಅಲ್ಪಸಂಖ್ಯಾತರ ಮನೆಗಳಿಗೆ ತಲುಪಿಸಿ ಮತ್ತೆ ಅವರು ಶಾಸಕರಾಗುವಂತೆ ನೋಡಿಕೊಳ್ಳಬೇಕು ಎಂದು ಮನವಿ ಮಾಡಿದರು.
ಯಾರ್ಯಾರು ಪೋಸ್ಟ್ ಅಪ್ಲಿಕೇಶನ್ಸ್ ಕೊಟ್ಟಿದ್ರು ಮೈನಾರಿಟಿಯಲ್ಲಿ ತಗೋಬೇಕು ಅಂತ, ಎಲ್ಲರೂ ಬಂದಿದ್ದೀರಾ, ಧನ್ಯವಾದಗಳು. ವೇದಿಕೆ ಮೇಲೆ ಆಗಮಿಸಿದ ನಮ್ಮ ಅಧ್ಯಕ್ಷರು, ನಮ್ಮ ಮೆಚ್ಚಿನ ನಾಯಕರು ಎಸ್ ಟಿ ಸೋಮಶೇಖರ್ ಅವರಿಗೆ ನಾವು ಆಲ್ಮೋಸ್ಟ್ ತರ್ಟಿ ಸೆವೆನ್ ಮೆಂಬರ್ಸ್ಗೆ ನಾವು ಆಲ್ಮೋಸ್ಟ್ ಇವತ್ತು ಇಶ್ಯೂ ಮಾಡಿದ್ದೀವಿ. ವಾರ್ಡ್ ವಾರ್ಡ್ ಕಮಿಟೀಸ್ ಅಲ್ಲಿ ಇನ್ನೂ ಅವಕಾಶ ಇದೆ. ಬೇರೆಯವ್ರನ್ನ ನೀವು ಸಂಘಟನೆ ಮಾಡಿ ಯಾರು ನಾವು ಪೋಸ್ಟ್ ಕೊಡಿಸ್ಬೇಕು ಅಂತ ನೀವೆಲ್ಲರೂ ಇದು ಮಾಡಬೇಕು. ಅಕ್ರಮ್ ಅಕ್ರಮ್ ಬೈ ಅಕ್ರಮ್ ಬೈ ಗಾಂಧಿನಗರ್ ಕೆಂಗೇರಿ ಬ್ಲಾಕ್ ಸೆಕ್ರೆಟರಿ ಪರ್ವೀಸ್ ಅವರು ಬರಬೇಕು. ಬರ್ತಾರೆ ಪರ್ವೀಸ್. ಸುಹೇಲ್ ಪರ್ವೀಸ್, ಕೆಂಗೇರಿ ಬ್ಲಾಕ್.
ಈ ಸಂದರ್ಭದಲ್ಲಿ ಅಲ್ಪಸಂಖ್ಯಾತ ಮುಖಂಡರಾದ ಮಹಮ್ಮದ್ ಸಲೇಹ, ಅಮಾನುಲ್ಲಾ ಸೇರಿದಂತೆ ಕೆಂಗೇರಿ ಬ್ಲಾಕ್ ವಾರ್ಡ್ ಅಧ್ಯಕ್ಷರು, ಮಹಿಳಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಯಶವಂತಪುರ ಜೆಡಿಎಸ್ ಅಧ್ಯಕ್ಷ ನವೀನ್ ಗೌಡ ಸಂಚಾರಿ ಪೊಲೀಸರಿಗೆ ಆವಾಜ್ ಹಾಕಿ ಪೊಲೀಸರು ನೀಡಿದ ದೂರಿನ ಮೇಲೆ ಅವರನ್ನು ಬಂಧಿಸಲಾಗಿದೆ ಎಂದು ವರದಿಯಾಗಿದೆ. ಸಂಚಾರ ಮಾಡುತ್ತಿದ್ದ ನವೀನ್ ಗೌಡ ಅವರನ್ನು ಪೊಲೀಸರು ತಡೆಹಿಡಿದು ಮುಂದಾದಾಗ ನಾನು ಯಾರು ಗೊತ್ತಾ ಎಂದು ಆವಾಜ್ ಹಾಕಿದ್ದಲ್ಲದೆ ಈ ರಸ್ತೆಯಲ್ಲಿ ಯಾವ ವಾಹನವನ್ನು ನಿಲ್ಲಿಸಬಾರದು ಎಂದು ಸರ್ಕಲ್ ಇನ್ಸ್ಪೆಕ್ಟರ್ಗೆ ತಿಳಿಸಿದ್ದೇನೆ ಎಂದು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಎಂದು ಗೊತ್ತಾಗಿದೆ. ಸಬ್ ಇನ್ಸ್ಪೆಕ್ಟರ್ ಕುಮಾರ್ ನೀಡಿದ ದೂರಿನ ಮೇಲೆ ಅವರ ಮೇಲೆ ಕ್ರಮ ಕೈಗೊಳ್ಳಲಾಗಿದೆ.
ಬಿಡ್ರಿ, ಆ ಸೈಡ್ ಹಾಕ್ತೀನಿ ಜಾಗ ಬಿಡಿ, ಮತ್ತೆ ಸೈಡ್ ಹಾಕ್ತೀನಿ ಜಾಗ ಬಿಡ್ರಿ ಫಸ್ಟ್.
ಯಾಕಪ್ಪ ಈ ತರ ಮಾತಾಡ್ತಾ ಇದ್ದೀರಾ? ಯಾಕೆ ಈ ತರ ಮಾತಾಡ್ತಾ ಇದ್ದೀರಾ? ಬನ್ನಿ,
ಅದನ್ನ ಕಲೀರಿ ಮೊದ್ಲು. ಯಾಕೆ ಎಲ್ಲ ಆಗಲ್ಲ ಅಂತ ಗಾಡಿ
ಬಿಡಿ ಬಿಡಿ, ಈ ಕಡೆ ಬನ್ನಿ ಸರ್. ಹಾ, ಇಳೀರಿ, ಕೆಳಗಡೆ ಇಳೀರಿ. ಯಾಕೆ ಹೆಲ್ಮೆಟ್ ಇಲ್ಲದೆ ಬಂದಿದ್ದೀರಾ?
ಹೆಲ್ಮೆಟ್ ಹಾಕಲ್ಲ ನಾನು. ನಾನು ಗಾಡಿ ಓಡಿಸ್ ಹಾಕಲ್ಲ, ಕಟ್ಟಲ್ಲ.
ಹಾ, ಫೈನ್ ಕಟ್ಟಿ ಆಯ್ತು.
ಯಾರನ್ನೇ ಕರ್ಸಿ ಕರ್ಸು, ಕಟ್ಟ ಕಟ್ಟಲ್ಲ, ಯಾರನ್ನಾದ್ರೂ ಕರ್ಸ್ಕೊಳ್ಳಿ ನೀವು.
ಹಾ,
ಸರ್ ನಾನು ಏಕ ವರ್ಷ ಮಾತಾಡ್ತಾ ಇಲ್ಲ ಸರ್. ಅಲ್ಲ ನೀವು ಮಾತಾಡ್, ನಾನು ಮಾತಾಡ್ತಿಲ್ಲ, ನೀವು ಮಾತಾಡ್ತಾ ಇಲ್ಲ.
ಯಾಕೆ ಕಟ್ಟಲ್ಲಪ್ಪ?
ಕಟ್ಟಲ್ಲ ರೀ ನಾವು.
ಯಾಕೆ
ಏನಕ್ಕೆ ಏನಕ್ಕೆ ಕಟ್ಟಬೇಕು? ಏನಕ್ಕೆ ರೂಲ್ಸ್ ಏನೈತೆ ತೋರಿಸಿ, ರೂಲ್ಸ್ ತೋರಿಸಿ. ನೀವು ಹಿಡಿಬೇಕು ಗಾಡಿಯಿಂದ, ಗಾಡಿಯಲ್ಲಿ ಹಿಡಿಬೇಕು ಅಂತ ರೂಲ್ಸ್ ಇದೆಯಾ ನಿಮ್ಗೆ?
ಹೆಲ್ಮೆಟ್ ಹಾಕೊಂಡು ಓಡಾಡ್ಬೇಡ ಅಂತ ಇದೆಯಾ?
ಪರ್ಮಿಷನ್ ಕೊಟ್ಟಿದ್ದಾರಾ? ಮೂರ್ ಸಲ ಲೆಟರ್ ಕೊಟ್ಟಿದ್ದೆ ಸ್ಟೇಷನ್ಗೆ, ಇಲ್ಲಿ ಹಿಡಿಬಾರ್ದು, ಇಲ್ಲಿ ಹಿಡಿಬಾರ್ದು ಅಂತ.
ಹೌದು ಹೌದು.
ನಿಮ್ ಇನ್ಸ್ಪೆಕ್ಟರ್ ಹತ್ರನೂ ಮಾತಾಡಿದೀನಿ, ಆಯ್ತಾ?
ಹಾ ಹಾ, ಮಾಡಿ ಇವಾಗ ಇನ್ಸ್ಪೆಕ್ಟರ್ ಮಾಡಿ ಹಂಗಾರೆ.
ಎಲ್ಲ ನಾನು ಮಾತಾಡಿದ್ದೀನಿ, ನೀವು ಮಾತಾಡಿ, ನೀವು ಮಾತಾಡಿ ಫಸ್ಟ್.
ಇವಾಗ ಇನ್ಸ್ಪೆಕ್ಟರ್ ಮಾತಾಡ್ರಿ, ಇನ್ಸ್ಪೆಕ್ಟರ್ ಮಾತಾಡ್ರಿ, ಮಾತಾಡ್ರಿ ಮಾತಾಡ್ರಿ.
ನೀವು ಮಾತಾಡ್ರಿ, ವಿಡಿಯೋ ಮಾಡ್ತಿದ್ರಲ್ಲ ಮಾತಾಡಿ ನೀವು ಫಸ್ಟ್. ನಾನು ಯಾಕೆ ಮಾತಾಡ್ಲಿ? ನಾನು ಕಟ್ಟಲ್ಲ ಫೈನು. ರೂಲ್ಸ್ ಇದೆ ಸ್ಪಾಟಲ್ಲಿ ಕಟ್ಟಬೇಕು ಅಂತ. ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಅಧ್ಯಕ್ಷ ನಾನು ಜೆ ಡಿ ಎಸ್ ಅಲ್ಲಿ.
ನೋಡ್ರಿ ಯಾವ ತರ ಮಾತಾಡ್ತಾ ಇದ್ದಾರೆ.
ನೀವು ಇಲ್ಲಿ ನೀವು ಇಲ್ಲಿ ಇದೀರಾ ಅಂದ್ರೆ ನಾನು ಗಾಡಿ ತಿರ್ಸ್ಕೊಂಡ್ ಬಂದಿದ್ದು ಇವಾಗ, ಅರ್ಥ ಆಯ್ತಾ?
ಹಾ ಹಾ, ಅದೇ ಆಯ್ತು ಆಯ್ತು.
ನಾನು ಆ ಕಡೆ ಅಂತ ಇಲ್ಲಿ ಇದೀರಾ ಅಂತಾನೆ ಬಂದಿದ್ದು.
ಹಾ, ಆಯ್ತಪ್ಪ ಆಯ್ತು.
ಹಾ.
ಎಷ್ಟಿದೆ ಫೈನ್? ಎಷ್ಟಿದೆ? ಅಲ್ಲ, ಕೊಡಿ, ನೋಟಿಸ್ ಕೊಡಿ, ಕೋರ್ಟಲ್ಲಿ ಕಟ್ಕೊಂತೀನಿ ನಾನು. ಹಾ, ಮತ್ತೆ ಯಾವ ಸ್ಪಾಟ್? ನಾನು ಕಟ್ಟಲ್ಲ ಸ್ಪಾಟಲ್ಲಿ. ಯಾಕೆ ರೂಲ್ಸ್ ಇದೆಯಾ ಸ್ಪಾಟಲ್ಲೇ ಕಟ್ಟಬೇಕು ಅಂತ? ರೂಲ್ಸ್ ಇದೆಯಾ ಸರ್? ರೂಲ್ಸ್ ಇದೆಯಾ ಸ್ಪಾಟಲ್ಲಿ ಕಟ್ಟಬೇಕು ಅಂತ? ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಅಧ್ಯಕ್ಷ ನಾನು ಜೆಡಿಎಸ್ ಅಲ್ಲಿ. ರೂಲ್ಸ್ ಇದೆಯಾ ಸ್ಪಾಟಲ್ಲಿ ಕಟ್ಟಬೇಕು ಅಂತ? ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಅಧ್ಯಕ್ಷ ನಾನು ಜೆಡಿಎಸ್ ಅಲ್ಲಿ. ಅರ್ಥ ಆಯ್ತಾ? ಎಂ ಎಲ್ ಸಿ ಗೆಲ್ ಮೂರ್ ಸರಿ ಕನ್ವರ್ಟ್ ಮಾಡಿದ್ದೀನಿ. ಕಾನೂನ್ ನೀವ್ ಯಾವ್ದ್ರಿ ಕಾನೂನ್ ರೀ? ಗುಟ್ಕಾ ತಿಂದ ಹತ್ತತ್ರ ಬಂದ್ರೆ ನಾನು ನಾನು ವಿಡಿಯೋ ಮಾಡಿ ಕಳ್ಸಿ ಇನ್ಯಾರು ಮಾಡ್ತಾರ ಇಲ್ಲಿ? ದೌರ್ಜನ್ಯ ಮಾಡ್ಕೊಂಡ್ಬಿಟ್ಟಿದ್ರೆ ಉಳ್ಳಾಲ್ ರೋಡ್ ಇವಾಗ ನೀವು ಉಳ್ಳಾಲ್ ಗ್ರೌಂಡ್ ದೌರ್ಜನ್ಯ ಮಾಡ್ಕೊಂಡ್ಬಿಟ್ಟಿದ್ದೀರಾ ನೀವು.
ಪ್ರೂಫ್ ಕೊಡಿಯಪ್ಪ, ಈಸ್ಕೊಂಡಿರೋ ಪ್ರೂಫ್ ಕೊಡ್ರಿ, ಪ್ರೂಫ್ ಪ್ರೂಫ್ ಕೊಡ್ರಿ,
ಈಗ ನಿಮ್ಗೇನ್ ಫೈನ್ ಕಟ್ಬೇಕು ತಾನೆ? ಫೋಟೋ ಕಟ್ತೀನಿ ಕೊಡಿ, ಬೇರೆ ಮಾತ್ ಬೇಡ.
ಪ್ರೂಫ್ ಕೊಡ್ರಿ.
ನಿಮ್ಮ ಹತ್ರ ಅಂದ್ರೆ ಕಟ್ಟಲ್ಲ ನಾನು ಫೈನ್.
ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಲ್ಲ, ಈಸ್ಕೊಂಡಿರೋದಕ್ಕೆ ಪ್ರೂಫ್ ತೋರ್ಸ್ರಿ ನೀವು.
ಏಯ್, ನಾವು ಕಟ್ಟಲ್ಲ ರೀ ಫೈನ್, ಫೋಟೋ ಕಟ್ತಿ ಕೊಡ್ರಿ. ಸ್ಪಾಟಲ್ ಕಟ್ಬೇಕು ಅಂತ ರೂಲ್ಸ್ ಇದೆಯೇನ್ರಿ ಸ್ವಾಮಿ?
ಹೌದು ರೀ, ನಾನು ಹೇಳ್ತಾ ಇದ್ದೀನಿ ನೀವು.
ಈಗ ಸ್ಪಾಟಲ್ ಕಟ್ಬೇಕು ಅಂತ ಇದೆಯಾ ರೂಲ್ಸ್?
ಹೌದು, ಅದಕ್ಕೆ ಇಲ್ಲಿ ಮತ್ತೆ ಇನ್ನೇನು ಇಲ್ಲಿ ಬಂದು ನಾವು ಮಾಡ್ತಾ ಇರೋದು ಕಳ್ರ ನಾವು.
ಎಲ್ಲಿದೆ ಎಲ್ಲಿದೆ ಕಾನೂನು ಸ್ಪಾಟಲ್ ಕಟ್ಬೇಕು ಅಂತ? ನಮ್ಮ ಹತ್ರ ದುಡ್ಡಿಲ್ಲ ಈಗ, ನಮ್ಮ ಹತ್ರ ದುಡ್ಡಿಲ್ಲ ಸ್ವಾಮಿ.
ಹಾ.
ಹಾ.